ಅಕ್ಟೋಬರ್ ಐದು ಎರಡ್ ಸಾವಿರದ ಇಪ್ಪತ್ತೈದು ಹಣ ಎನ್ ಮಂಡಿಯಲ್ಲಿ ಯಾವ್ಯಾವ ಟೊಮೊಟೋ ತಿಳ್ಸರ್ಡ್ ಕ್ವಾಲಿಟಿ ಮಾಲ್ ನೂರಿಂದ ನೂರೈವತ್ತು ಆಗಿದೆ ಅಂತ ತರ್ಡ್ ಕ್ವಾಲಿಟಿ ಮಾಲ್ ಮೂ ಕ್ವಾಲಿಟಿ ಮಾಲ್ ನೂರ ಸೆಕೆಂಡ್ ಕ್ವಾಲಿಟಿ ಮಾಲ್ ಹಚ್ಚ ನೂಟಾ ಇನ್ನೂರು ಇದೆ ಸೆಕೆಂಡ್ ಕ್ವಾಲಿಟಿ ಮಾಲ್ ಬಂದು ಇನ್ನೂರಿಂದ ಇನ್ನೂರ ಐವತ್ತು ಹೋಗಿದೆ ಫೈನ್ ಕ್ವಾಲಿಟಿ ಮಾಲ್ ಬಂದು ಇನ್ನೂರು ರೂಪಾಯಿಂದ ಇರೋದು ಮುನ್ನೂರ ಇಪ್ಪತ್ತ್ ಮುನ್ನೂರ ಮೂವತ್ತು ರೂಪಾಯಿ ಆಗಿದೆ ಟಾಪ್ ಆನ್ ಟಾಪ್ ಮುನ್ನೂರ ಮೂವತ್ ರೂಪಾಯಿದೆ ಈ ರೋಜು ಫೈನ್ ಕ್ವಾಲಿಟಿ ಮಾಲ್ ಇನ್ನೂರ ಮುನ್ನೂರು ಮುನ್ನೂರ ಇರಬೇಕು ರೂಪಾಯಿ ಫೈನ್ ಐದು ಟಾಪ್ ೇಟ್ ಸೀಡ್ಸ್ ಬಂದು ನೂರು ನೂರ ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ ಸೀಡ್ ನೂರು ನೂರ ಯಾವ ಥರ್ಡ್ ಕ್ವಾಲಿಟಿ ಪೈದೆ ಸೆಕೆಂಡ್ ಕ್ವಾಲಿಟಿ ಬಂದು ನೂರ ಐವತ್ತು ರೂಪಾಯಿ ಇನ್ನೂರು ರೂಪಾಯಿ ಆಗಿದೆ ಸೆಕೆಂಡ್ ಕ್ವಾಲಿಟಿ ನೂಟ ಯಾವ ಇನ್ನೂರು ರೂಪಾಯಿ ಪೈನ್ ಫೈನ್ ಕ್ವಾಲಿಟಿ ಬಂದು ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಆಗಿದೆ ಅಂದ್ರೆ ದಪ್ಪ ಕಲರ್ ಇರೋದು ಇನ್ನೂರ ರೂಪಾಯಿ ಆಗಿದೆ ಫೈನ್ ಕ್ವಾಲಿಟಿ ಇನ್ನೂರು ಇನ್ನೂಟೈನ್ ದಪ್ಪು ದಪ್ಪ ಮುಂದೆ ಕಲರ್ ಉಂಟು ಸೈಜ್ ಉಂಟು ಇನ್ನೂಟು ರೂಪಾಯಿ ಟಾಪ್ ಅಯ್ ವರ್ಷಾಲ್ ವರ್ಷ ಪಡಿ ಮಾಲ್ ಡ್ಯಾಮೇಜ್ ವಸ್ತಾ ಉಲ್ಲ ಕೊಿಷನ್ ಕೊಂಚ ಪೊಸಿಷನ್ ಅಯ್ಯ ಲಕ್ಷಣ ಕೂಡ లో నీట్ గా వస్తే టైట్ అయ్యే లక్షణం ఉంటుంది సర్కిల్ నీట్ గా రాలేదంటే పొజిషన్ డౌన్ అవుతుంది అని చెప్పొచ్చు ఈ రోజు